ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ಸರಿ ಸರ್, ಈಗ ಹೇಳಿ, ನಿಮ್ಗೆ ಯಾವ ತರ ನೋಡಕ್ ಬಂದಿದ್ದೀರಿ, ಏನು ನಿಮ್ದು ಆಗಿದ್ದಾರಾ, ಹಿಂದೆಲ್ಲಾರ ನೋಡಿದ್ದೀರಾ, ಈಗ ಆಗ್ತಾ ಇದ್ದೀರಾ, ಸಂತೋಷ. ಹ್ಮ್ ಈಗ ಮುಂದೆ ನಿಮ್ಗೆ ಹೈಯರ್ ಎಜುಕೇಶನ್ನೇ ಬೇಕು, ಇಂಡಿಯಾದಲ್ಲೇ ಬೇಕು, ಅಬ್ರಾಡಲ್ಲಿ ಬೇಕಾ? ಹ್ಮ್ ಓಕೆ. ಇದ್ರಲ್ಲಿ ಯಾವ್ದು ನೋಡ್ತಿದ್ದೀರಾ ನೀವು ಈಗ? B E, M Tech, E S C ಇವೆಲ್ಲ ನೋಡ್ತೀರಾ? ಮೆಕ್ಯಾನಿಕಲ್ ಬೇಡ ಅಂತ ಹೇಳ್ತಾ ಇದ್ದೀರಾ. ಹ್ಮ್ ನಿಮ್ ಲೆವೆಲ್ಲೇ ಬೇಕಾ? ನಿಮ್ ಲೆವೆಲ್ ಅಂದ್ರೆ ನಿಮ್ ತರ ಹೇಗಿದ್ರೆ ಅದನ್ನ ಕೇಳಿದ್ರೆ ಮಾತ್ರ ನಿಮ್ಗೆ ಸಿಗ್ಬೋದಲ್ಲ ಹೊರತು, ಈಗ ನೀವು ನೋಡ್ಕೊಳ್ಳಿ, ನೀವೇನ್ ಹೈಟ್ ಇದ್ದೀರಿ, ನಿಮ್ಮ ಕಲರ್ ಏನಿದ್ದೀರಿ, ನಿಮ್ಮ ಎಜುಕೇಶನ್ ಏನು, ನಿಮ್ಮ ರಾಶಿ ನಕ್ಷತ್ರ ಏನು, ನಿಮ್ಮ ಜಾತಿ ಏನು, ಅದಕ್ಕೆ ತಕ್ಕ ಮಟ್ಟಿಗೆ ಕೇಳ್ತಾ ಇದ್ರ ರಿಕ್ವೈರ್ಮೆಂಟು. ಅಥವಾ ಇನ್ಯಾವ್ದ್ರು ಬೇರೆ ನಮ್ಗೆ ಇಲ್ಲ ಸರ್, ನಾವು ಮಗಳು ಮದುವೆ ಮಾಡ್ಬೇಕು, ಕಾಂಪ್ರಮೈಸ್ ಆಗ್ಬೇಕಂತ ಇದ್ದೀವಿ ಅಂತ ಏನಾರ ಹೇಳ್ತಾ ಇದ್ದೀರಾ? ಅಥವಾ ಬೇರೆ ಇನ್ನೇನಾದ್ರು ನಿಮ್ಮ ಅಭಿಪ್ರಾಯ ಇದ್ರೆ ಹೇಳಿ. ಇಲ್ಲ ನಿಮ್ ರಿಕ್ವೈರ್ಮೆಂಟ್ ನೀವು ರಿಕ್ವೈರ್ಮೆಂಟ್ ತರನ ಬೇಕು ಅಂದ್ರೆ ನಾನ್ ಕೊಡ್ತೀನಿ. ಇಲ್ಲ ಸರ್, ನಮಗೆ ಬೇಗ ಮಗಳು ಮದುವೆ ಆಗ್ಬೇಕು, ಇದ್ರ ಹಿಂದೆ ಇನ್ನೂ ಒಂದ್ ಇಬ್ರು ಮೂರ್ ಜನ ಇದಾರೆ, ಅವ್ರ ಸಲುವಾಗಿ ಅರ್ಜೆಂಟ್ ಮಾಡ್ತಾ ಇದ್ದೇವೆ ಅಂತಂದ್ರೆ ನಮಗ್ ಬಿಡಿ, ನಾನ್ ಮಾಡ್ತೀನಿ. ನಮಗ್ ಬಿಡಿ ಅಂತಂದ್ರೆ ಯಾವುದೇ ಒಂದ್ ಇದನ್ ಮಾಡಕ್ ಹೋಗಲ್ಲ. ನಿಮ್ಮ ಹುಡುಗಿ ತಕ್ಕ ಎಜುಕೇಶನ್, ಹೈಟು, ಕಲರು, ಒಂದು ಒಳ್ಳೆ ಉದ್ಯೋಗ, ಒಳ್ಳೆ ಗುಣ ಇರ್ತಕ್ಕಂತಹ ಹುಡುಗನ್ನ ನಾನು ಮಾಡ್ಕೊಡ್ತೀನಿ. ಅದಕ್ಕೆ ಈಗ ಏನ್ ಮಾಡ್ತಾರೆ, ನಾವು ಕಳಿಸ್ತೀವಿ, ಒಂದ್ ಕಳಿಸ್ತೀವಿ. ಮೊದಲೆಲ್ಲ ಏನಿತ್ತು, ಯಾರೋ ಒಂದೊಂದು ಫೋಟೋ, ಒಂದು ಜಾತಕ, ಒಂದ್ ಫಾರಂ ಫಿಲ್ಅಪ್ ಮಾಡ್ಕೊಟ್ರು ಸರ್ ಈ ತರ ಬೇಕಂತ ಹೇಳ್ತಿದ್ರು. ಆ ತರ ಬಂದಾಗ ಇಮಿಡಿಯೇಟ್ ಆಗಿ ಒಂದ್ ಎರಡ್ ಮೂರ್ ಹುಡುಗರಲ್ಲಿ ಫಿಕ್ಸ್ ಆಗ್ಬಿಡೋದು. ಈಗ ಹಾಗಾಗ್ತಾ ಇಲ್ಲ. ಈಗ ವಾಟ್ಸ್ಆಪ್ ಬಂದ್ಬಿಟ್ಟಿದೆ. ವಾಟ್ಸ್ಆಪ್ ಅಲ್ಲಿ ಏನು, ಇವತ್ತೊಂದ್ ಐದ್ ಫೋಟೋ ಕಳಿಸ್ತೀವಿ, ಅವ್ನು ನೋಡ್ತಾರೆ, ಅವನು ಕಂಪ್ಲೀಟ್ ಆಗಿನೂ ನೋಡಲ್ಲ. ಆ ಹುಡುಗನ ಎಜುಕೇಶನ್ ಏನಿದೆ, ಎಲ್ ಕೆಲಸ ಮಾಡ್ತಾ ಇದ್ದಾನೆ, ಅವ್ನ ಗುಣ ಏನು, ನಡತೆ ಏನು, ಎಷ್ಟ್ ಜನ ಮಕ್ಕಳು, ಏನ್ ಸಂಬಳ ತರ್ತಾನೆ, ಅವ್ನ ಕ್ಯಾರೆಕ್ಟರ್ ಏನು ಕೇಳಲ್ಲ. ಓ ಫೋಟೋ ನೋಡ್ತಾರ, ಅವ್ನು ಚೆನ್ನಾಗಿಲ್ಲ, ಅದನ್ನ ಡಸ್ಟ್ಬಿನ್ ಹಾಕ್ಬಿಡೋದು. ತಿರ್ಗಾ ಇನ್ನೊಂದ್ ಹಾಕ್ ಕಳಿಸ್ತೀವಿ, ಅದನ್ನ ಹಾಕ್ಬಿಡೋದು. ಇದೇ ತರ ಆದ್ರೆ ನೀವು ಮದುವೆ ಆಗೋದು ಯಾವಾಗ? ಅದು ಲೇಟ್ ಆಗುತ್ತೆ. ಆದ್ರಿಂದ ಒಂದ್ ಯಾವ್ದಾರ ಕಳಿಸಿದ್ರೆ ಅದನ್ನ ಸಂಪೂರ್ಣವಾಗಿ ಕೂಲಂಕುಷವಾಗಿ ಅದನ್ನ ಡೀಪ್ ಆಗಿ ಹೋಗ್ಬಿಟ್ಟು ನೀವು ಇದು ಜಾತಕ ಆಗುತ್ತಾ, ಇದು ಹೈಟ್ ಆಗುತ್ತಾ, ಈ ಹುಡುಗಿ ನಮ್ಗೆ ಹೋಗ್ತಾಳೆ, ಏನ್ ಆಗಿಲ್ಲ ಅಂತಂದ್ರೆ ಒಂದು ಫಿಫ್ಟಿ ಪರ್ಸೆಂಟ್ ಓಕೆ ಆಯ್ತಂದ್ರೆ ಸರ್ ಯಾವ್ದಕ್ಕೂ ಒಂದ್ ಸರಿ ಬಂದ್ ನೋಡ್ಕೊಂಡು ಹೋಗ್ಲಿ ನಮ್ಮ ಮನೆಗೆ ನಮ್ಮ ಮಗಳನ್ನ ಅಂತ ಹೇಳಿದ್ರೆ ಅದು ಬಂದಾಗ ಬೇರೆ ರೂಪ ತಾಳುತ್ತೆ. ಆ ಫೇಸ್ ಟು ಫೇಸ್ ನೋಡಿದಾಗ ನಿಮಗೆ ಒಂದ್ ಸ್ವಲ್ಪ ಇಂಪ್ರೂವ್ ಆಗುತ್ತೆ, ಅವ್ರಿಗೆ ನಿಮ್ಗೆ ಸರಿ ಹೋಗುತ್ತೆ ಅಂತಂದ್ರೆ ನೀವು ಅವ್ರ ಮನೆಗೆ ಹೋಗ್ಬೋದು. ಅವ್ರ ಮನೆ ವಾತಾವರಣ ಕಲ್ಚರ್ ನೋಡ್ಕೊಂಡ್ ಬಂದು ನಿಮಗ್ ಸರಿ ಅನ್ಸಿದ್ರೆ ಅಂತಂದ್ರೆ ಇನ್ನೊಂದ್ಸರಿ ಪರಸ್ಪರ ಇವಾಗ ಮೊದ್ಲಿನ ತರ ಇಲ್ಲ, ಇವಾಗ ಹುಡುಗ ಹುಡುಗಿ ಮಾತಾಡ್ಕೋಬಹುದು, ಅವ್ರವ್ರು ಏನಾದ್ರು ಡಿಸ್ಕಸ್ ಮಾಡ್ಬೋದು. ಆ ಅಲ್ಲ ಪರವಾಗಿಲ್ಲ ನನಗೆ ಗುಡ್ ಪಾರ್ಟ್ನರ್ ಸಿಕ್ಕಿದಾನಂತ ಅವ್ರು ನಿಮ್ ತಂದೆ ತಾಯಿಗೆ ಬಂದ್ ಹೇಳ್ಬೋದು, ಅವ್ರು ಅವ್ರ ಪೇರೆಂಟ್ಸ್ ಬಂದ್ ಹೇಳ್ಬೋದು. ಇದು ಕ್ವಿಕ್ ಆಗುತ್ತೆ.
ಇದನ್ ಬಿಟ್ಟು ಬರೀ ಏನ್ ಮಾಡ್ತಾರೆ, ಫೋಟೋ ಕಳಿಸಿ ಫೋಟೋ ಕಳಿಸಿ ಫೋಟೋ ಕಳಿಸಿ. ಫೋಟೋ ಅಂದ್ರೆ ಏನಾಗ್ಬಿಟ್ಟಿದೆ ಇವಾಗ ಅಂದ್ರೆ, ಮಾರ್ಕೆಟ್ ಅಲ್ಲಿ ತರಕಾರಿ ಬರೋದಕ್ಕಿಂತನೂ ಕಡೆ ಆಗ್ಬಿಟ್ಟಿದೆ. ಆ ಹುಡುಗ ಬಿ ಓದಿರ್ಲಿ, ಲಕ್ಷ ಸಂಬಳ ತಗೊಳಿರ್ಲಿ, ಒಳ್ಳೆ ಇದು ಇರ್ಲಿ, ಸ್ವಂತ ಮನೆ ಇರ್ಲಿ, ಕಾರ್ ಇರ್ಲಿ, ಏನಿರ್ಲಿ, ಇವ್ರು ಯಾವ ರೀತಿ ಆಂಗಲ್ ಅಲ್ಲಿ ಚೆನ್ನಾಗ್ ಕಾಣಲ್ವೋ ಗೊತ್ತಿಲ್ಲ, ಅದನ್ನ ಡಸ್ಟ್ಬಿನ್ ಹಾಕೋದು. ಇದು ಒಂದ್ ನಡೆದ್ ಬಿಡ್ತಾ ಇದೆ. ಇದು ಆಗ್ಬಾರ್ದು. ಮದ್ವೆ ಆಗ್ಲೇಬೇಕು ಅನ್ನಂಗಿತ್ತು ಅಂತಂದ್ರೆ ಅವ್ರ ಗುಣ ನಡತೆ, ಅವ್ರ ಮನೆ ಮಠ ನೋಡ್ರಿ, ಹಾಗೆ ಆಗುತ್ತೆ. ಅದು ಬಿಟ್ಬಿಟ್ರೆ ನೀವು ಆ ನೋಡ್ಕೊಂತ ಹೋದಂಗೆಲ್ಲ ಟೈಮ್ ಹೋಗುತ್ತೆ. ಈ ಹುಡುಗರು ಹಾಗೆ ಮಾಡ್ತಾರೆ, ಒಂದ್ ಕಲರ್ ಫೋಟೋ ಕಳ್ಸಿ, ಒಂದ್ ಚೂಡಿದಾರ್ದ್ ಕಳ್ಸಿ, ಒಂದ್ ಸೀರೆದ್ ಕಳ್ಸಿ, ಆ ಯಾವ್ದ್ರ ನೋಡ್ತೀರಿ ಮುಖ ನೋಡ್ರಿ, ಆ ಹುಡುಗಿ ಕಪ್ಪೆ ಇರ್ಲಿ, ಒಂದ್ ಮಹಾಲಕ್ಷ್ಮಿ ಕಳೆ ಇದೆಯಾ, ಯಾಕೆ ಒಪ್ಕೋಬಾರ್ದು ನೀವು ಆ ಹುಡುಗಿನ? ಬಣ್ಣ ತಗೊಂಡ್ ಏನ್ ಮಾಡ್ತೀರಾ ನೀವು? ಬಣ್ಣದಿಂದ ಹೋದ್ರೆ ಆ ರೂಪ ಬಣ್ಣದನೇ ಇವ್ ಮೃತ್ಯು ಇದು ಆಗ್ಬಿಟ್ಟಿದೆ ನಿಮ್ಮ ಹುಡುಗರಿಗೆ, ಮುಳುವು ಆಗ್ಬಿಟ್ಟಿದೆ. ಅದು ಆಗ್ಬಾರ್ದು. ಒಂದು ಲಕ್ಷಣವಾಗಿದೆಯಾ, ಕಾಂಪ್ರಮೈಸ್ ಇದೆಯಾ, ನಿಮ್ ತಕ್ಕ ಇದೆಯಾ, ಹೊಂದ್ಕೊಂಡು ಹೋಗ್ತಾರ, ಅದನ್ನ ಮದ್ವೆ ಆಗಿ ಹಂಡ್ರೆಡ್ ನೂರ್ ಕಾಲ ನೀವು ಚೆನ್ನಾಗ್ ಬಾಳ್ತೀರಾ. ಮೊದಲೆಲ್ಲ ನಾವು ನೂರಾರು ರಿಜಿಸ್ಟರ್ ಆದ್ರೆ ಎಲ್ಲೋ ಒಂದು ಎರಡು ಡೈವರ್ಸ್ ಬರ್ತಾ ಇದ್ದು ಸರ್. ಇವಾಗ ಹತ್ತು ಮದುವೆಯಲ್ಲಿ ನಾಲ್ಕು ಡೈವರ್ಸ್ ಬರ್ತದೆ. ಯಾಕೆ? ತಪ್ಪಾಗಿ ತಿಳ್ಕೊಬೇಡಿ, ದುರಹಂಕಾರ. ಯಾವ ದುರಹಂಕಾರ ಅಂತಂತಂದ್ರೆ, ನಾನ್ ಓದಿದ್ದೀನಿ, ನಾನ್ ಎಂ ಎಸ್ ಮಾಡಿದೀನಿ, ನಾನ್ ಎಂ ಟೆಕ್ ಮಾಡಿದೀನಿ, ನಾನು ಜಿ ಎಂ ಮಾಡಿದೀನಿ, ನಾನು ಅಬ್ರಾಡ್ಗೆ ಹೋಗಿ ಬಂದೀನಿ, ನನಗೆ ಇಷ್ಟಿದೆ, ಆ ಈ ತರ ಹೋದಾಗೆಲ್ಲ ಏನಾಗುತ್ತೆ, ಆ ತರ ಹುಡುಗನ ಹುಡುಕ್ತಾರ. ಆ ತರ ಹುಡುಗ ಇವ್ರಿಗೆ ಸಿಗಲ್ಲ. ಈಗ example M B B S M D ಆಗಿದೆ ರೀ, ಜನರಲ್ ಮ್ಯಾನೇಜ್ ಜನರಲ್ ಸರ್ಜರಿ ಆಗಿದೆ ನಮ್ಮ ಹುಡುಗಿ, ಆರ್ಡಿನರಿ ಎಂ ಬಿ ಬಿ S ನಮಗ್ ಬೇಡ, ಬಿ ಡಿ ಎಸ್ ಬೇಡ, B H B M S ಬೇಡ, ಬಿ ಎಚ್ ಎಂ ಎಸ್ ಬೇಡ, ಇನ್ನೇನ್ ಬೇಕು? ಇವಳ್ಕಿಂತ ಜಾಸ್ತಿ ಇರೋದೇ ಬೇಕು. ಅದನ್ನ ಹುಡುಕಿದಾಗ ಏನಾಗುತ್ತೆ, ಕಳ್ಕೊಂಡು ಹೋಗುತ್ತೆ, ಏಜ್ ಕಳ್ಕೊಂಡು ಹೋಗುತ್ತೆ, ಮೂವತ್ತಾಗುತ್ತೆ, ಮೂವತ್ತೈದಾಗುತ್ತೆ. ಇದರಿಂದ ಇನ್ನ ತಂಗಿ ಇರ್ತಾಳೆ, ತಮ್ಮ ಇರ್ತಾನೆ, ಅವ್ರದ್ದು ಆಗಲ್ಲ. ಎಷ್ಟಂತ ವೇಟ್ ಮಾಡ್ತೀರಾ ನೀವು? ಸರಿ ಅಮ್ಮ, ನೀನ್ ಎಲ್ಲಾರು ನೋಡ್ಕೊ ಹೋಗು, ನೀನ್ ನೋಡಿ ನೋಡಿ ಬೇಜಾರಾಗೋಯ್ತು, ಈಗೆಲ್ಲ ಹಿಂದ್ಗಡೆಯವ್ರಿಗೆಲ್ಲ ಲೇಟ್ ಆಗ್ತದೆ, ಏನಮ್ಮ ಮಾಡೋದಂತಂದ್ರೆ, ನಿಮಗೆ ಇಷ್ಟ ಇದ್ರೆ ಹೇಳಿ, ಇಷ್ಟ ಇಲ್ಲ ನಾನು ಪಿ ಜಿಲಿ ಇರ್ತೇನೆ ಸ್ಪಷ್ಟವಾಗಿ ಹೇಳ್ತಾರೆ. ಯಾಕೆ ಹೇಳಿ, ಕೈ ತುಂಬಾ ಸಂಬಳ ತರ್ತಾರೆ ಹುಡುಗಿರು, ಆಯ್ತಾ? ಯಾವ ತಂದೆ ತಾಯಿಗೂ ಗೌರವ ಕೊಡಲ್ಲ, ಆಯ್ತಾ? ಗೌರವ ಮೀನ್ಸ್ ಅಂದ್ರೆ ನಿಮ್ ಮೇಲೆ ನಾನ್ ಡಿಪೆಂಡ್ ಆಗಿಲ್ಲ, ಇದು ಒಂದ್ ಬಂದ್ಬಿಟ್ಟಿದೆ ಕಾನ್ಸೆಪ್ಟ್ ಹುಡುಗಿರಲ್ಲಿ. ಅದಕ್ಕೆ ನೀವು ಯಾವ ರೀತಿ ಕಾಂಪ್ರಮೈಸ್ ಆಗ್ತೀರಿ? ಒಂದ್ ಏನಾದ್ರು ಸಂಬಂಧ ಬಂತಂತಂದ್ರೆ, ನಾನ್ ನೋಡಿದ ತಕ್ಷಣ ಹಾಗೆ ಅಂತ ಯಾರಿಗೂ ಹೇಳಲ್ಲ, ಹುಡುಗನ್ಗೆ ಹೇಳಲ್ಲ, ಹುಡುಗಿನ ಟೈಮ್ ತೊಗೊಳ್ರಿ. ಆದ್ರೆ ಅತಿಯಾದ ಟೈಮ್ ತಗೊಂಡಾಗ ವಯಸ್ಸಾಗುತ್ತೆ. ನಾಳೆ ನಿಮಗ್ ಹುಟ್ಟ ಮಕ್ಕಳು ಅಮ್ಮ ಅಪ್ಪ ಮಮ್ಮಿ ಡ್ಯಾಡಿ ಅನ್ಬೇಕು. ಅದು ಬಿಟ್ಟು ಅಜ್ಜ ಅಜ್ಜಿ ಅಂತಂದ್ರೆ ನಿಮಗೇನ್ರಿ ಚೆನ್ನಾಗ್ ಕಾಣುತ್ತೆ ಹೇಳ್ರಿ? ಆ ಈಗ ಇರೋದೇ ನಮಗೊಂದು ಐವತ್ತು ಅರವತ್ತು ವರ್ಷ ಇದೆ, ಅರವತ್ತರಲ್ಲಿ ಈಗ್ಲೇ ಮೂವತ್ತೈದು ಕಳೆದಾಗ ಇನ್ನು ಮೂವತ್ತರಲ್ಲಿ ನೀವು ಮಕ್ಕಳು ನಡೆಯೋದು ಯಾವಾಗ, ಮಕ್ಕಳು ಓದಿಸೋದು ಯಾವಾಗ, ಮಕ್ಕಳ ಮುಂದೆ ನೀವು ಅವ್ರ ಮದುವೆ ಮಾಡಕ್ ಇರ್ತೀರಾ ನೀವು? ಅದನ್ನ ಯಾವ್ದು ಲೆಕ್ಕ ಆಗ್ತಾ ಇಲ್ಲ ಇವಾಗ. ಬೇಗ ಬೇಗ ಏನು ದುಡ್ಡು, ಮನೆ, ಬಾಡಿಗೆ ಎಷ್ಟು ಬರುತ್ತೆ, ಒಬ್ನೇ ಮಗನ ಸಿಂಗಲ್ ಆಗಿದ್ದನ, ಇದೇ ಬಂತು. ಇದಕ್ಕಿಂತ ಹೆಚ್ಚಾಗಿ ಒಂದು ಪ್ರತಿಯೊಂದು ಹೆಂಗ್ ಬಂದಿದ್ದಾರೆ ಅದನಿಗೆ.
ನಿನ್ ಡ್ರೆಸ್ ಕೋಡ್ ಏನು, ನಿನ್ ಫುಡ್ ಏನು, ನಿನ್ನ ಹತ್ರ ಯಾವ ಕಾರ್ ಇದೆ, ಏನಕ್ರಿ ಮಾಡ್ತೀರಿ ಇವನ್ನೆಲ್ಲ? ಆ ಯಾವ ಕಾರ ಬಂತಂದ್ರು ನಾವು ಹೋಗೋದೇ ಅಷ್ಟೇ. ಬೆಂಗಳೂರಲ್ಲಿ ಅಂತೂ ನೀವು ಓಡ್ಸಕ್ಕಾಗತ್ತೇನ್ರಿ ಕಾರು? ಎಂತ ನೀವು ಒಂದು ಗಂಟೆಗೆ ನೀವು ಮುನ್ನೂರು ಕಿಲೋಮೀಟರ್ ಫಾಸ್ಟ್ ಓಡಂತ ಕಾರ್ ತಂದ್ರು ನೀವು ಬೆಂಗಳೂರಲ್ಲಿ ಹೋಗೋದು ಮೂವತ್ತು ನಲವತ್ತು ಕಿಲೋಮೀಟರ್ ಅಷ್ಟೇ, ಆಯ್ತಾ? ಅದನ್ನ ಒಂದು ಇದಕ್ಕೆ ಕಂಪ್ಯಾರಿಟಿವ್ ಮಾಡ್ತೀರಲ್ರಿ, ಯಾಕ್ರಿ ಮಾಡ್ತೀರಾ? ಮದುವೆ ಆಗ್ಬೇಕಾ? ಈಗ ನೋಡ್ರಿ, ಬಡವ್ರ ಮಕ್ಳು ಎಷ್ಟ್ ಚೆನ್ನ ಚೆನ್ನಾಗಿದ್ದಾರೆ. ಈಗ ಬಡವ್ರ ಮಕ್ಳು ಬಡವ್ರ ಮಕ್ಳು ಇದ್ರೆ ಹೇಳಿ ಹೇಳಿ ಅಂತಾರೆ, ಎಲ್ಲಿದ್ದಾರೆ ಬಡವರು ಹೇಳ್ರಿ? ಗೌರ್ಮೆಂಟ್ ಎಲ್ಲ ಇವ್ರಿಗೆ ಅಕ್ಕಿ ದುಡ್ಡು ಎಲ್ಲ ಕೊಡತ್ತೆ, ಎಲ್ಲರೂ ಸೋಮಾರಿ ಆಗ್ಬಿಟ್ರು. ಈಗ ಎಕ್ಸಾಂಪಲ್ ಹೇಳ್ತೀನಿ ಕೇಳ್ರಿ. ಈಗ ಬಿಜಾಪುರ, ಗುಲ್ಬರ್ಗ, ರಾಯಚೂರ ಒಂದಿಷ್ಟು ಜನ ಗಾರೆ ಕೆಲ್ಸಕ್ಕಂತ ಬರ್ತಿದ್ರು ಬೆಂಗಳೂರಿಗೆ. ಬಂದು ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಇರ್ತಾರೆ. ಅಪಾರ್ಟ್ಮೆಂಟ್ ಕಟ್ಟುವಾಗ, ಫೌಂಡೇಶನ್ ಹಾಕುವಾಗ ಬಂದು ಸೆಟ್ಲ್ ಆಗಿರ್ತಾರೆ ಅವರು. ಅವ್ರು ಹಾಕಿದಾಗ ಒಂದು ಜೋಪಡಿನೋ ಶೆಡ್ ಅಲ್ಲಿ ಇರ್ತಾರೆ. ಆ ಮಕ್ಕಳು ಸಣ್ಣ ಪುಟ್ಟ ಕೆಲಸ ಮಾಡ್ತಾರ. ಇವರು ದಿನೇ ದಿನೇ ಗಂಡ ಹೆಂಡತಿ ಇಬ್ರು ದುಡಿಯಾಕ್ ಶುರು ಮಾಡ್ತಾರೆ. ಶುರು ಮಾಡಿದ್ರೆ ಎಂಟ್ನೂರು ಒಂಬೈನೂರು ಸಾವಿರ ಗಟ್ಲೆ ಇವರು ಸಂಪಾದನೆ ಮಾಡ್ತಾರೆ ಗಂಡ ಹೆಂಡತಿ, ಆಯ್ತಾ? ಡಬಲ್ ಅಂತ ಒಂದೂವರೆ ಸಾವಿರ ಎರಡೂವರೆ ಸಾವಿರ ಎರಡ್ ಸಾವಿರ ತನಕ ಸಂಬಳ ತಗೊಂತಾರೆ. ತಗೊಂಡು ಇವ್ರು ಏನ್ ಮಾಡ್ತಾರೆ, ನಮ್ಮಂಗೆ ಈ ಮಕ್ಕಳು ಆಗ್ಬಾರ್ದು ಅಂತ ಹೇಳ್ಬಿಟ್ಟು ಒಂದ ಇಲ್ಲಿ ಒಂದು ಗೌರ್ಮೆಂಟ್ ಸ್ಕೂಲ್ಗೋ ಇಲ್ಲಿಗೋ ಸೇರಿಸ್ತಾರೆ. ಆ ಹುಡುಗರು ಅವ್ರ ಅಪ್ಪ ಅಮ್ಮನ ಕಷ್ಟ ನೋಡ್ದಾನೆ ನಾವು ಹೀಗಾಗ್ಬಾರ್ದು ಅಂತ ತುಂಬಾ ಚೆನ್ನಾಗಿ ಓದ್ತಾರೆ. ಚೆನ್ನಾಗಿ ಓದಿ, ನೀನ್ ಇಷ್ಟು ಓದಿದ್ದೀನಲ್ಲ, ರ್ಯಾಂಕ್ ಬಂದಿದ್ದಾವೆ, ಕಾಲೇಜ್ ಸೇರ್ಸೋಣ ಅಂತ ಒಳ್ಳೆ ಕಾಲೇಜ್ ಸೇರಿಸ್ತಾರೆ. ಗೌರ್ಮೆಂಟ್ ಇಂದ ಸ್ವಲ್ಪ ಇದನ್ನ ತಗೊಂತಾರೆ. ಆಮೇಲೆ ಬೇರೆಯವ್ರು ಬೇರೆಯವ್ರ ಕಡೆಯಿಂದ ಇಂಥ ಚೆನ್ನಾಗಿ ಓದ್ತಾ ಇದೆಯಲ್ಲ ಮಗು ಅಂತ ಹೆಲ್ಪ್ ಮಾಡ್ತಾರ. ಆ ಮಗು ಏನೋ ಒಂದು ಡಿಗ್ರಿ, ಡಬಲ್ ಡಿಗ್ರಿ ತಗೊಂಡು ತಂದೆ ತಾಯಿನ ರಾಣಿ ರಾಜನ್ ತರ ಇಡ್ತಾರೆ. ಎಕ್ಸಾಂಪಲ್ ಬೇಕಾದಷ್ಟಿದ್ದೇವೆ. ಇದನ್ನ ನೋಡಿ ನೀವು ಕಲಿಯಲ್ವಲ್ರಿ ಇವ್ರು. ಇವ್ರು ಅಪ್ಪ ಮಾಡಿದ ದುಡ್ಡು ಇಲ್ಲ ಅಜ್ಜನ ಪಿತ್ರಾಯಿತ ಆಸ್ತಿ ದುಡ್ಡು ಇದನ್ನ ತಗೊಂಡು ಇವ್ರು ಓದಿರ್ತಾರೆ, ಆಯ್ತಾ? ಇವ್ರೇನಾದ್ರೂ ಎಜುಕೇಶನ್ ಲೋನ್ ಮಾಡ್ಕೊಂಡು, ಇವ್ರೇನಾದ್ರು ತಂದೆ ತಾಯಿ ಸಪೋರ್ಟ್ ಮಾಡ್ಕೊಂಡು ಓದಿದ್ರೆ ಇವೆಲ್ಲ ವಾಸ್ತವತೆ ಬರಲ್ಲ, ಆಯ್ತಾ? ಇನ್ನ ಬೇರೆ ತರ ಹೇಳ್ತಾರೆ, ಇಲ್ಲ ಅವ್ರ ಅಷ್ಟ್ ಡೌರಿ ಕೇಳ್ತಾರೆ, ಇವ್ರ ಇಷ್ಟ್ ಡೌರಿ ಕೇಳ್ತಾರೆ. ಯಾಕ್ರಿ ಡೌರಿ ಕೇಳ? ಸ್ಪಷ್ಟವಾಗಿ ಹೇಳ್ತೀರಿ, ನಾನು ಓದಿದ್ದೀನಿ, ಕೆಲಸ ಮಾಡ್ತೀನಿ, ದುಡಿತೀನಿ. ನೀನು ಓದಿದ್ಯಾ, ಕೆಲಸ ಮಾಡ್ತೀನಿ, ದುಡಿತೀಯ, ಇಬ್ರು ಸಂಬಳ ತರೋದು ಒಂದೇ ಸಂಸಾರಕ್ಕೆ. ಇಲ್ಲಿ ಡೋರಿ ತಗೊಳ್ಳಿ ಇದ್ ಮಾಡೋದು ಒಂದ್ಸರಿ ಕೊಟ್ಬಿಡ್ತಾರೆ ಡೋರಿ. ಹೌಸ್ ವೈಫ್ ಆಗಿ ಇಟ್ಕೊಂತಾರೆ. ಇವತ್ ಯಾರನ್ನೇ ಕೇಳಿ ಹೌಸ್ ವೈಫ್ ಬೇಕಾಗಿಲ್ಲ, ಹುಡುಗಿ ಅಲ್ಲಿ ಕೆಲಸ ಮಾಡ್ತಾಳ, ಏನ್ ಓದಿದಾಳೆ, ಇದೇ ಮೇನು. ಹುಡುಗಿ ಏನ್ ಓದಿದಾಳೆ, ಎಲ್ಲಿ ಕೆಲಸ ಮಾಡ್ತಾಳೆ, ಎಷ್ಟ್ ಸಂಬಳ ತರ್ತಾಳೆ, ಇದೇ ಬೇಕಾಗಿದೆ ಮೇನ್ ಆಗಿ. ಬೇರೆ ಏನ್ ವಿಚಾರ ಮಾಡಲ್ಲ, ಹೌದಾ? ಮೊದ್ಲಿತ್ತು ಒಂದಿಷ್ಟು ವರದಕ್ಷಿಣೆ ಕೊಡ್ತೀವಿ, ಒಂದಿಷ್ಟು ಬಂಗಾರ ಕೊಡ್ತೀವಿ, ಅವ್ರ ಮದುವೆ ಮಾಡ್ಕೊಂತಿದ್ರು, ಇವ್ರ ಮದುವೆ ಮಾಡ್ಕೊಂತಿದ್ರು, ನಡೆದೋಗೋದು. ಅದು ಬಂದು ಮಕ್ಕಳಾಗಿ ಬಾಣತನ ಮಾಡಿ ಆ ಮಕ್ಕಳು ಸಹ ಅಜ್ಜ ಅಜ್ಜಿ ಓದಿಸ್ತಿದ್ರು. ಯಾಕಂದ್ರೆ ಡಿಮ್ಯಾಂಡ್ ಮಾಡ್ತಿರಲಿಲ್ಲ ಅವರು. ಅಜ್ಜ ಅಜ್ಜಿ ಅದು ಅವ್ರು ಬಂದು ಡಿಮ್ಯಾಂಡ್ ಮಾಡ್ತಿರ್ಲಿಲ್ಲ. ಈಗ ಏನಾಗಿದೆ, ಹುಡುಗಿಗೆ ಡಿಮ್ಯಾಂಡ್ ಮಾಡಕ್ ಶುರು ಮಾಡಿದಾರೆ. ಹುಡುಗಿ ಕೆಲ್ಸಕ್ಕೆ ಹೋಗ್ತಾಳ, ಎಷ್ಟ್ ಸಂಬಳ ತರ್ತಾಳೆ, ಏನ್ ಮಾಡ್ತಾರೆ? ಯಾಕಂದ್ರೆ ಇವ್ರು ಏನ್ ಇರ್ತಾವಲ್ಲ, ಇವ್ರ ಮನೆ ಕಟ್ಸಿರ್ತಾರೆ, ಇವ್ರು ಏನ್ ಮಾಡ್ತಾರ. ಇನ್ನು ಈ ಹೆಣ್ಮಕ್ಳು ತಂದೆ ತಾಯಿ ಸುಮ್ನೆ ಇರ್ತಾರ ಅಂದ್ರೆ ಇವ್ರು ಸ್ವಂತ ಮನೆ ಇದೆ ಹುಡುಗನ್ಗೆ, ಎಷ್ಟ್ ಸಂಪಾದನೆ ಮಾಡ್ತಾನೆ, ಅಯ್ಯೋ ಬಾಡಿಗೆ ಮನೆ ಇದ್ರೆ ಕಷ್ಟ ಆಗತ್ತೆ ಅಂತ ಹೇಳ್ತಾರ. ನಾವ್ ಹೇಳ್ತೀವಿ, ನಿಮ್ ಮಗಳು ಸ್ವಂತ ಮನೆಗೆ ಇರ್ಬೇಕಂದ್ರೆ ಮಗಳಿಗೋಸ್ಕರ ನೀವು ಸ್ವಂತ ಮನೆ ಕಟ್ಟಿ ಒಂದು ಬಾಕಿ ಎಲ್ಲಾನು ಮಾಡ್ತೀರಿ. ನನ್ ಮಗಳು ಅಳಿಯ ಚೆನ್ನಾಗಿರ್ಲಿ ಅಂತ ನೀವ್ ಯಾಕೆ ಒಂದ್ ಸ್ವಂತ ಮನೆ ಕಟ್ಟಲ್ಲ? ನೀವೇ ಸ್ವಂತ ಮನೆ ಕೊಟ್ಬಿಡಿ, ನಿಮ್ ಮಗಳು ಅಳಿಯ ಬಂಗಾರದ ಸ್ವಂತ ಮನೆ ಇರ್ತಾರ. ಅದು ಬಿಟ್ಬಿಟ್ಟು ಅಳಿಯಂದೇ ಸ್ವಂತ ಮನೆ ಬೇಕಾ? ಇವ್ರೆಲ್ಲೋ ಒಂದು ಪಾರ್ಟ್ ಟೈಮ್ ಕೆಲ್ಸಕ್ಕೆ ಹೋಗೋದು, ಎಲ್ಲೋ ಒಂದ್ ಟೀಚರ್ ಕೆಲಸ ಮಾಡೋದು, ಏನೋ ಒಂದ್ ಆಗಿರ್ತಾರೆ. ಆ ಹುಡುಗನ ಅದೃಷ್ಟ ಚೆನ್ನಾಗಿ ಓದಿರ್ತಾನೆ, ಕೆಲಸ ಇರುತ್ತೆ. ಏನೋ ಒಂದ್ ದೊಡ್ಡ ಬಿ ಎ ಅನ್ನೋದೇ ಒಂದ್ ದೊಡ್ಡ ಪಟ್ಟ ಆಗ್ಬಿಟ್ಟಿದೆ ನಿಮ್ಗೆ.
ಡಿಪ್ಲೊಮಾ ಮಾಡಿದವರು, I T I ಮಾಡಿದವರು ಎಪ್ಪತ್ತು ಎಂಬತ್ತು ಸಂಬಳ ತರ್ತಾರೆ ಇವತ್ತು. ಇವತ್ತು ಬಿ ಇ ಮಾಡಿ ಎಂ ಟೆಕ್ ಮಾಡಿದವರು ಹದಿನೆಂಟು ಇಪ್ಪತ್ತು ಸಾವಿರ ಕೆಲಸ ಮಾಡ್ತಾ ಇದ್ದಾರೆ. ಏನಕ್ಕೆ ಬೇಕು ಬಿ ಇ ನಿಮಗೆ? ಎಜುಕೇಶನ್ ಏನಕ್ಕೆ ಬೇಕು ನಿಮಗೆ? ಸಂಬಳ ಬೇಡವಾ? ಹುಡುಗ ಸಂಸಾರ ಮಾಡೋದ್ ಬೇಡವಾ? ಆ ಅದಕ್ಕೋಸ್ಕರ ಅವ್ರ ಮನೆ ಇರ್ಲಿ ಇರ್ದಿಲ್ಲ, ಇವತ್ತೆಲ್ಲ ನಾಳೆ ಕಷ್ಟಪಟ್ಟು ಸಂಪಾದನೆ ಮಾಡಿದ್ರೆ ಇಬ್ರು ಮನೆ ಕಟ್ತಾರ್ರಿ. ಅದಕ್ಕೆ ದೊಡ್ಡವರು ಸಪೋರ್ಟ್ ಮಾಡೇ ಮಾಡ್ತಾರೆ, ಯಾರು ಸುಮ್ನೆ ಇರಲ್ಲ. ಇವತ್ತು ಓ ನನ್ನ ಹಳೆಯ ಮನೆ ಕಟ್ತಾನ, ನಾನು ಒಂದ್ ಸ್ವಲ್ಪ ಹೆಲ್ಪ್ ಮಾಡ್ತೀನಿ, ನನ್ ಮಗಳು ನಮ್ಮ ಯಜಮಾನ್ ಮನೆ ಕಟ್ತಾರ, ಓ ನಂದು ಇಷ್ಟೊಂದು ಅಮೌಂಟ್ ಇದೆ ಕಟ್ಟಾಗ ಆಗೋಯ್ತು. ಅದನ್ನ ವ್ಯವಹಾರ ಯಾಕೆ ಮಾಡ್ತೀರಾ ನೀವು? ಸಂಬಂಧ ಮಾಡಿ, ಸಂಬಂಧ ಗಟ್ಟಿಯಾಗಿ ಉಳ್ಕೊಳ್ಳುತ್ತೆ. ಅದು ಬಿಟ್ಬಿಟ್ಟು ನೀವು ಬಿಸಿನೆಸ್ ಲೆವೆಲ್ ತಂದ್ಬಿಟ್ಟಿದ್ದಾರೆ ಮದುವೆ ಅನ್ನೋದು. ಆ ಯಾವ್ದಾದ್ರು ಒಂದು ಮಾತುಕತೆ ಆಗೋ ತುಂಬಾ ಚೆನ್ನಾಗ್ ಬರ್ತಾರೆ, ಏನೋ ಹುಡುಗಿ ನೋಡುವಾಗ ನಗ್ನಗ್ತಾ ಬರ್ತಾರೆ, ಎಲ್ಲಾ ಮಾಡ್ತಾರೆ, ಮಾತುಕತೆ ಆಗೋ ನಗಾಡ್ತಾರೆ. ಎಂಗೇಜ್ಮೆಂಟ್ ಆದ್ಮೇಲೆ ಖುಷಿ ಖುಷಿಯಾಗಿ ಹೋಗ್ತಾರೆ. ಎಂಗೇಜ್ಮೆಂಟ್ ಆದ ತಕ್ಷಣ ಒಂಚೂರು ಚೇಂಜ್ ಆಗ್ತಾರೆ, ಅಥವಾ ಇವರ ಚೇಂಜ್ ಆಗ್ಬೋದು, ಅವರ ಚೇಂಜ್ ಆಗ್ಬೋದು. ನಾವು ಒಬ್ಬರ ಮೇಲೆ ಯಾರ ಮೇಲೆ ಬ್ಲೇಮ್ ಮಾಡಲ್ಲ, ಅಥವಾ ಒಂದ್ ತರ ಇದ್ದಂಗೆ ಇನ್ನೊಂದು ಎಲ್ರಿಗೂ ನಾನು ಅನ್ವಯಿಸಲ್ಲ. ಈಗ ನಮ್ಮ ಹತ್ರ ಬರ್ತಾ ಇರೋದನ್ನ ನಾನ್ ನಿಮಗೆ ಹೇಳ್ತಾ ಇದ್ದೀನಿ. ಎಂಗೇಜ್ಮೆಂಟ್ ಆದ ತಕ್ಷಣ ಹೇಳ್ತಾರೆ, ಫಸ್ಟೇ ಮಾತುಕತೆ ಎಲ್ಲ ಮುಗಿದೋಗಿರುತ್ತೆ. ಇಲ್ಲ ಸರ್, ನಮ್ಮ ಸ್ವಲ್ಪ ಜನ ಜಾಸ್ತಿ ಆಗ್ತಾರೆ, ನಮ್ಗೆ ಈ ಚೌಟ್ರಿ ಸಾಕಾಗಲ್ಲ, ನಮ್ಗೆ ಇನ್ನೊಂದು ದೊಡ್ಡ ಚೌಟ್ರಿ ಮಾಡಿಕೊಡಿ ಅಂತ ಹೇಳ್ತಾರೆ. ಅಯ್ಯೋ ಹೌದಾ, ಸರಿ ಚೆನ್ನಾಗಿರಲ್ಲ, ಸ್ವಲ್ಪ ಸಫಿಶಿಯಂಟ್ ಆಗಿರಲ್ಲ, ಹೋಗ್ಲಿ ಅಂತ ಹೇಳ್ಬಿಟ್ಟು ಇನ್ನೊಂದ್ ಎರಡು ಲಕ್ಷ, ನಾಲ್ಕರಲ್ಲಿ ಇನ್ನೊಂದ್ ಎರಡು ಲಕ್ಷ, ಆರು ಲಕ್ಷ ಹಾಕಿ ಇನ್ನೊಂದು ಚೌಟ್ರಿ ಮಾಡ್ತಾರೆ. ಇಲ್ಲ ನಮ್ಮ ಫ್ರೆಂಡ್ಸ್, ನಮ್ಮ ಮಗನ ಫ್ರೆಂಡ್ಸ್ ಜಾಸ್ತಿ ಇದ್ದಾರೆ, ಅವ್ರಿಗೆ ಸಪರೇಟ್ ಆಗಿ ಎ ಸಿ ರೂಮ್ ಬೇಕು, ಇನ್ನೊಂದು ಹತ್ತು ಎ ಸಿ ರೂಮ್, ಅದಕ್ಕೂ ಅಗ್ರಿ. ಯಾಕಂದ್ರೆ ಕೊಟ್ಬಿಟ್ಟಿದ್ದಾರೆ ಮಾತು, ಸರಿ ಅದಕ್ಕೂ ಆಗುತ್ತೆ, ಇನ್ನೊಂದಾಗುತ್ತೆ, ಇನ್ನೊಂದಾಗುತ್ತೆ, ಪ್ರತಿಯೊಂದು ಪ್ರತಿಯೊಂದು ಇಲ್ಲ ಇಂಥ ಡ್ರೆಸ್ ಬೇಕು, ಇಂಥ ಇದೆ ಬೇಕು, ಇಲ್ಲ ನಮ್ಮ ಮಗನ ಕೈ ತುಂಬಾ ದಪ್ಪಾಗಿದೆ, ನೀವೇನಾದ್ರು ಬರೀ ನಲವತ್ತು ಗ್ರಾಮಿಂದ ಬ್ರೇಸ್ಲೆಟ್ ಹಾಕಿದ್ರಿ, ನಾವು ಇನ್ನೊಂದ್ ಇಪ್ಪತ್ತು ಗ್ರಾಮ್ ನಾವೇ ಕೊಡ್ತೀವಿ ಹಾಕ್ಸಿ. ಅಯ್ಯೋ ನಲ್ವತ್ತು ಗ್ರಾಮು ಇಷ್ಟೆಲ್ಲ ಹಾಕಿದ್ಮೇಲೆ ಇನ್ ಇಪ್ಪತ್ತು ಗ್ರಾಮ್ ನಿಮ್ಮ ಹತ್ರ ಇಸ್ಕೊಂಡ್ ಮಾಡಂತ ದರ್ದ ನಮಗೇನಿದೆ, ಅದು ಇಪ್ಪತ್ತು ಗ್ರಾಮ್ ನಾವೇ ಹಾಕ್ತೇವೆ ಅಂತ ಅರವತ್ತು ಗ್ರಾಮಿನ ಚೈನು ಇವರೇ ಹಾಕಿ ಮಾಡ್ತಾರೆ. ಇಷ್ಟೆಲ್ಲ ಒಂದೊಂದು ಒಂದೊಂದು ಹೋಗ್ತಾರೆ. ಕೊನೆಗೆ ಎಲ್ಲಿಗೆ ಬರುತ್ತೆ ಅಂತಂದ್ರೆ ಇದು ಎಂಗೇಜ್ಮೆಂಟ್ ಆಗಿ ಛತ್ರ ಬುಕ್ ಮಾಡಿ ಇನ್ವಿಟೇಷನ್ ಹಂಚಿದಾಗ ಇವ್ರದ್ದು ಹನುಮಂತನ ಬಾಲನ್ ತರ ಬೆಳ್ಕೊಂಡೇ ಹೋಗುತ್ತೆ. ಕೊನೆಗೆ ಎಲ್ಲಿಗೆ ಬರುತ್ತೆ, ಅಯ್ಯೋಪ ಇನ್ನೂ ತಾಳಿ ಕಟ್ಟಿಲ್ವಲ್ಲ, ಸಾಕು ಸದ್ಯಕ್ಕೆ ಈ ಸಂಬಂಧ ಬೇಡ ನಮಗೆ, ಇದನ್ನ ಇಲ್ಲೇ ಕಟ್ ಮಾಡಿಬಿಡ ಅಂತ ಹೇಳ್ಬಿಟ್ಟು ನೇರವಾಗಿ ಬೇಡ, ನಮ್ದೇನ್ ಕೊಟ್ಟಿದ್ದೀರಿ ನಮಗ್ ಕೊಟ್ಬಿಡ್ರಿ, ನಮ್ಮ ಹುಡುಗಂದು ಉಂಗ್ರ ವಾಚು ಕೊಟ್ಟಿದೀವಿ, ನಿಮ್ಗೇನಿದ್ರೆ ಸೀರೆ ನೀವು ಕೊಡಿ, ನೀವು ತಗೊಂಡೋಗಿ ನಿಮ್ಮ ಅಷ್ಟಕ್ಕೆ ನೀವೇರಿ ನಮ್ಗೆ. ಇದು ಒಂದು ಮುರಿದು ಬಿತ್ತು ಅಂತಂದ್ರೆ ಮುಂದೆ ನೆಕ್ಸ್ಟ್ ಸಂಬಂಧ ಉಳಿಸ್ಬೇಕಾದ್ರೆ ಏನಾಗುತ್ತೆ, ಯಾರಾದ್ರೂ ಒಬ್ರು ಬಂದು ನಿಮಗೆ ಹೇಳೇ ಹೇಳ್ತಾರೆ, ಅಯ್ಯೋ ಈ ಹುಡುಗನ, ಅಯ್ಯೋ ದುರಾಸೆಯವ್ರಿ, ತುಂಬಾ ದುರಾಸೆಯವ್ರು ಇವ್ರು, ಅಯ್ಯೋ ನಮ್ಗೆ ಎಲ್ಲಿ ಪ್ರಾಣ ತಿಂದ್ಬಿಟ್ರು ಅಂತಂದ್ರೆ ಇವ್ರು ಒಂದೊಂದು ಒಂದೊಂದು ಸದ್ಯಕ್ಕೆ ಮದುವೆ ಆಗದೆ ನಮ್ಮ ಹುಡುಗಿ ಬಚಾವಾದ್ಲು, ಇಲ್ಲ ಅಂತಂದ್ರೆ ಆ ಕಥೆನೇ ಬೇರೆ ಆಗ್ತೈತ್ರಿ, ಅಷ್ಟ್ರ ಮಟ್ಟಿಗೆ ತಂದಿಟ್ಟು ಬಿಡ್ತಾರೆ ಅವರು. ಇದು ಬೇಕನ್ರಿ ನಿಮ್ಗೆ, ಇದು ಬೇಡ, ಒಂದ್ ಒಳ್ಳೆ ರೀತಿಯಲ್ಲಿ ಮಾಡೇಗೆ. ಜನಗಳು ಅನ್ನ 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 ಅಂತ ಪ್ರಪಂಚದಲ್ಲಿ ಅಂತ ಇದೆ. ಇಲ್ಲಿ ಏನ್ ಬರೀ ವೆರೈಟಿಗಳು ವೆರೈಟಿಗಳು ವೆರೈಟಿಗಳು, ಅಡಿಗೆ ಮಾಡ್ಸಿದ್ದೆ ಮಾಡ್ಸಿದ್ದೆ, ವೆರೈಟಿ ಮಾಡ್ಸಿದ್ದೆ ಮಾಡ್ಸಿದ್ದೆ, ತಟ್ಟೆ ಒಳಗ್ ಬಿಟ್ಟಿದ್ದೆ ಬಿಟ್ಟಿದ್ದೆ. ಯಾರಪ್ಪನ ಮನೆ ದುಡ್ಡು? ಒಂದ್ ಹೆಣ್ಣತ್ತ ತಂದೆ ಆ ಒಂದು ಹೆಣ್ಣು ಮಗು ಮದುವೆ ಮಾಡ್ಬೇಕಾರೆ ಅವನು ಎಲ್ಲಿಂದ ಆ ಹುಡುಗಿ ಹುಟ್ಟಿದಾಗಿಂದ ಲೆಕ್ಕ ಹಾಕ್ತಾ ಇರ್ತಾನೆ, ನನ್ನ ಮಗಳ ಮದ್ವೆಗೆ ಇಷ್ಟು ಬೇಕು, ನನ್ನ ಮಗಳ ಮದ್ವೆಗೆ ಇಷ್ಟು ಬೇಕು ಅಂತ ಹೇಳ್ಬಿಟ್ಟು ಕಷ್ಟ ಪಡ್ತಾನೆ. ಅದನ್ನ ಇವರು ಊಟನ ಅರ್ಧ ಊಟ ಮಾಡ್ತಾರೋ, ಕಾಲ್ ಭಾಗ ಊಟ ಮಾಡ್ತಾರೋ, ಅದನ್ನ ಮಾಡ್ಬಿಟ್ಟು ಅದನ್ನ ವೇಸ್ಟ್ ಮಾಡಿ ಹೋಗ್ಬಿಡ್ತಾರೆ. ಈ ಪರಿಸ್ಥಿತಿ ತಂದು ನಿಲ್ಸಿದ್ದಾರೆ. ಇದು ಬೇಡ. ಒಂದು ಇಬ್ರು ಒಂದು ಸಂಬಂಧಿಕರಲ್ಲಿ ಒಂದು ಹೊಂದಾಣಿಕೆ ಮಾಡ್ಕೊಂಡು ಹೋದ್ರೆ ನೂರು ಕಾಲ ಬಾಳ್ತೀರಾ ನೀವು. ಹುಡುಗನ ಕಡೆಯವ್ರಿಗೂ ಅಷ್ಟೇ ಹೇಳ್ತಾ ಇದ್ದೀನಿ, ಹುಡುಗಿ ಕಡೆಯವ್ರಿಗೆ ಹೇಳ್ತೀನಿ. ಹುಡುಗಿ ಕಡೆಯವರು ಅಷ್ಟೇ, ಏನು ಕಮ್ಮಿ ಇಲ್ಲ ಅವರು. ಅವರು ಅಯ್ಯೋ ನಾವು ಮದುವೆ ಆದ್ಮೇಲೆ ನಮ್ ತಂದೆದು ಆ ಆಪರೇಷನ್ ಮಾಡಿಸ್ಬೇಕು ನಾನು, ಅದಕ್ಕೆ ದುಡ್ಡು ಒಂದು ಡಾಕ್ಟರ್ ಒಂದು ಹದಿನೈದು ಲಕ್ಷ ಅಂತ ಹೇಳಿದ್ರೆ ಅದಕ್ಕೆ ನಾನು ಲೋನ್ ಮಾಡಿದ್ದೀನಿ, ಆ ಇ ಎಂ ಐ ಕಟ್ತೀನಿ. First education E M I ಇರುತ್ತೆ, ತಂದೆ ಇ ಎಂ ಐ ಇರುತ್ತೆ, ಆಮೇಲೆ ಅವ್ರ ತಂಗಿ ಇರ್ತಾಳೆ. ಇಲ್ಲ ನನ್ನ ತಂಗಿಗೆ ನಮ್ಮ ತಂದೆಗೆ ಈಗೆಲ್ಲ ರಿಟೈರ್ಡ್ ಆಗಿದ್ದಾರೆ, ಅವ್ರ ಹತ್ರ ಯಾವ ದುಡ್ಡು ಇಲ್ಲ, ನಾಳೆ ನಾನು ನನ್ನ ತಂಗಿ ಮದುವೆಗೂ ನಾನೇ ಹೆಲ್ಪ್ ಮಾಡ್ಬೇಕು, ಅದಕ್ಕೂ ಅಂತಾನೆ. ಆಯ್ತಾ? ಹಿಂಗೆ ಒಂದೊಂದು ಹೋದಾಗ ಇವಳು ಮದುವೆ ಮಾಡ್ಕೊಂಡು ಇವಳು ಜಾಬ್ ಅಲ್ಲಿ ಇದ್ದಾಳೆ ಅಂತ ನಮ್ಮನೆ ತಂದಿವಿ ಅಂತ ಹೇಳಿದಾಗ ಇವಳು ಎಜುಕೇಶನ್ ಲೋನು, ಇವ್ರ ತಂದೆ ಆಪರೇಷನ್, ಇವ್ರ ತಂಗಿ ಮದುವೆ ಮಾಡ್ಬೇಕಾದ್ರೆ ಈ ಹುಡುಗ ಯಾಕೆ ಮದುವೆ ಮಾಡ್ಕೋಬೇಕು? ಈ ಹುಡುಗ ಒಂದು ಹೌಸ್ ವೈಫ್ ಮದುವೆ ಮಾಡ್ಕೊಂಡು ಸಾಕಾಗಿತ್ತಲ್ರಿ, ಆರಾಮಾಗಿರ್ತಾನೆ. ಹುಡುಗಿ ಇಂಜಿನಿಯರು, ಸಂಬಳ ತರ್ತಾಳೆ ಹೆಸರಿಗೆ. ಇಲ್ಲಿ ಹೋಗೋದು ಎಲ್ಲಿಗೆ? ಹುಡುಗಿಯವ್ರ ಹಣೆ ಬರೋನು ಅಷ್ಟೇ ಇದೆ, ಹುಡುಗರ ಹಣೆ ಬರೋನು ಅಷ್ಟೇ ಇದೆ. ಇವಾಗ ಏನಾಗಿದೆ ಅಂದ್ರೆ ಇದೆಲ್ಲ ಸೇರಿದ್ರೆ ಟೋಟಲಿ ತಂದೆ ತಾಯಿಗೆ ಒಂದು ದೊಡ್ಡ ಇದಾಗ್ಬಿಟ್ಟಿದೆ, ಎದೆ ಮೇಲೆ ಕುಂತ್ಬಿಟ್ಟಿದೆ. ಮಕ್ಕಳ ಮದುವೆ ಹೆಂಗ್ ಮಾಡೋದು, ಹೆಂಗ್ ಮಾಡೋದು, ಯಾಕಪ್ಪ ಈ ಮಕ್ಕಳನ್ನ ಓದಿಸಿದೀವಿ ನಾವು? ಕಾಂಪ್ರಮೈಸ್ ಆಗಲ್ಲ, ಯಾರು ಕಾಂಪ್ರಮೈಸ್ ಆಗಲ್ಲ. ಎಜುಕೇಶನ್ ರೈತರು ಅಂತ ಹೇಳ್ತಾರೆ, ಏನ್ರಿ ಕಡಿಮೆ ಇದ್ರಿ ಅವ್ರಿಗೆ? ಹಾ, ಹತ್ತಾರು ಎಕರೆ ಜಮೀನು, ಸ್ವಂತ ಮನೆ, ಬಾಡಿಗೆ ಬರುತ್ತೆ, ಆಳಕಾಳು ಬಿದ್ದಿರ್ತವೆ, ಏನು ಮಾಡಂಗಿಲ್ಲ, ಅದ್ಯಾವ್ದು ಕಣ್ಣಿಗೆ ಕಾಣಲ್ಲ. ಇವರು ಬೆಳಗ್ಗೆಯಿಂದ ಹೋಗಿ ಸಾಯಂಕಾಲ ತನಕ ಟೆನ್ಷನ್ ಮಾಡ್ಕೊಂಡು ಆ ಲ್ಯಾಪ್ಟಾಪ್ ಮುಂದೆ ಕುತ್ಕೊಂಡು ವರ್ಕ್ ಲೋಡ್ ಮಾಡಿ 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 ಮನೆಗ್ ಬಂದು ಊಟನೂ ಬೇಡ, ಹೆಂಡತಿ ಮುಖನೂ ಬೇಡ, ನೆಲ ಸಿಕ್ಕರೆ ಸಾಕಪ್ಪ ಅಂತ ಮಲ್ಕೊಳ್ಳೋ ಸ್ಟೇಜ್ ಅಲ್ಲಿ ಇರ್ತಾರೆ. ಇಂಥದನ್ನ ಎಕ್ಸ್ಪೆಕ್ಟ್ ಮಾಡ್ತಾರಲ್ಲ ಹೊರತು ಅಂತ ಸುಖ ಜೀವನ ಎಕ್ಸ್ಪೆಕ್ಟ್ ಮಾಡಲ್ಲ. ಇವಾಗ ಯಾಕೆ ಬಂತ ಹೇಳ್ರಿ, ನಮ್ಮ ರೈತರದೆಲ್ಲ ಬೇಕು ನೋಡಿ, ಎಲ್ಲ ಬೆಂಗಳೂರಾಗ ಓ ಅದು ನಾಟಿ ಊಟ ಅಂತೆ, ಅದು ನಾಟಿ ಇದು ಅಂತೆ, ಇದು ಇಂಥ ಫುಡ್ ಅಂತೆ, ಜಂಕ್ ಫುಡ್ ತಿನ್ನಬಾರ್ದಂತೆ, ಅದು ತಿನ್ನಬಾರ್ದಂತೆ ಅಂತ ಇವ್ರು ಹೇಳ್ತಾರೆ. ಆ ರೈತರು ಬೆಳೆದದ್ದು ನಾಟಿದೆಲ್ಲ ಹೇಳ್ತಾರೆ. ಆದ್ರೆ ರೈತ ಕುಟುಂಬಗಳು ಇವರಿಗೆ ಬೇಡ. ಯಾವ ಎಜುಕೇಟೆಡ್ ಅಂತ ಮಾತಾಡ್ತಾ ಇದ್ದೀರಿ ನೀವು? ಆ ಯಾವ ಓದಿದ್ರಿ ಹೇಳ್ತೀರಿ, ಓ ವಿದ್ಯಾವಂತರೇ ಕೇಳಿ ಇಲ್ಲಿ ಅಂತ ಹೇಳ್ತೀರಿ. ಏನ್ ಕೇಳೋದು ಮಣ್ಣು ಕೇಳಲ್ಲ ನಿಮಗೆ, ನಿಮಗೆ ಹೇಳೋರು ಇಲ್ಲ. ಹೇಳ್ತೇನೆ ಕೇಳ್ರಿ. ಆ ಹೋಗಿ ಏನಾದ್ರೂ ಒಂದು ಬೇರೆ ಏನಾದ್ರು ಮದುವೆ ಮಾಡಿದ್ಮೇಲೆ ನೆಟ್ಟಿಗೆ ಹೇಳ್ತಾರ, ನಾವ್ ಹೇಳ್ತೀವಿ ಕರೆಕ್ಟ್ ಆಗಿದೆ ಹೇಳಮ್ಮ, ಯಾವ್ದು ಬಂದು ರಿಜೆಕ್ಟ್ ಮಾಡ್ತಿಲ್ಲಮ್ಮ, ಯಾಕೆ ನೀನ್ ಏನಾದ್ರು ಬೇರೆ ಲವ್ ಮಾಡಿದೆ ಅದನ್ನ? ಇಲ್ಲ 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 ನಾನೇನು ಮಾಡಿಲ್ಲ ನಾನೇನು ಮಾಡಿಲ್ಲ. ಕೊನೆಗೆ ಆಯ್ತು ಯಾವ್ದೋ ಒಂದು ಇನ್ನು ಬಿಡಲ್ಲ ನಾನು ಅಂತ ಗೊತ್ತಾದಾಗ ಕೊನೆಗೆ ಅದನ್ನ ಕಟ್ಟಿ ಹಿಡಿದು ಏನೋ ತಂದೆ ತಾಯಿ ವಿಷಯ ಗೊತ್ತಿರುತ್ತೋ ಗೊತ್ತಿಲ್ವಾ, ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ, ತಂದೆ ತಾಯಿನೂ ನಾಟಕ ಆಡ್ತಾರೆ, ಒಂದಿಷ್ಟು ಜನ ಗೊತ್ತಿಲ್ದೇನೆ ಎಲ್ಲಿ ಮದುವೆ ಲೈಫ್ ಮಗಳದ ಹಾಳಾಗೋಗುತ್ತೆ ಅಂತ ಹೇಳ್ಬಿಟ್ಟು ಅವರು ಕಾಂಪ್ರಮೈಸ್ ಆಗಿ ಒಂದೇನೋ ಮುಚ್ಚಿಟ್ಟು ಮದುವೆ ಮಾಡ್ತಾರೆ. ಅದು ಒಂದು ಮಗಳ ವಿಷಯ, ಒಂದು ಹುಡುಗಿ ವಿಷಯ, ಅದನ್ನ ನಾನು ಒಪ್ತೇನೆ.
ಆದರೆ ಮದುವೆ ಆದ್ಮೇಲೆ ಸರಿ ಇರ್ತಾರ, ಹೋಗ್ಲಿ ಹೋಗಿ ಹೆಂಗೋ ಮುಚ್ಚಿಟ್ಟು ಮದುವೆ ಮಾಡಿದ್ರೆ ಒಂದ್ ಹುಡುಗಿಗೆ ಅನ್ಯಾಯ ಆಗ್ಬಾರ್ದು ಅಂತೇಳಿ ನಾವು ಬಿಡಿ ಸರ್, ಇವತ್ತೇನೋ ಒಂದ್ ಇಷ್ಟಪಟ್ಟಿದ್ರೆ ಆಗೋಯ್ತು, ನಡೆದೋದು ಮುಗಿದೋದು ಅಧ್ಯಾಯ, ಈಗ ಹೊಸ ಜೀವನ, ಆ ನಯಾ ಕದಮ್ ಅಂತ ಆ ಹೊಸ ಹೆಜ್ಜೆ ಇಟ್ಕೊಂಡು ಹೋಗಮ್ಮ ನೀನು, ಏನ್ ನಾವು ಮದುವೆ ಮಾಡ್ತೀರ ಚೆನ್ನಾಗಿರಿ, ಹಿಂದಲ್ ಯಾವ ಕಥೆನೂ ಬೇಡ ಅಂತಂದ್ರೆ ತಂದೆ ಹತ್ತಾರು ಲಕ್ಷ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡ್ತಾನೆ, ಆ ಎಲ್ಲಾ ಓಡಾಡ್ತಾರೆ ಮಾಡ್ತಾರೆ, ಈ ಹುಡುಗನು ಚೆನ್ನಾಗಿ ಮದುವೆ ಮಾಡ್ತಾರೆ, ಎಲ್ಲಾ ಮಾಡ್ತಾರೆ. ಮದುವೆ ಆಗಿ ಗಂಡನ ಮನೆಗೆ ಹೋದ್ಮೇಲೆ ಖ್ಯಾತೆ ತೆಗಿತಾಳೆ, ಏನಂತ, ಇಲ್ಲ ನನಗೆ ತಂದೆ ತಾಯಿ ಬಲವಂತ ಇತ್ತು, ನನಗೆ ಇಷ್ಟ ಇರ್ಲಿಲ್ಲ ಈ ಮದುವೆ, ನಾನು ಏನ್ ಮಾಡ್ಲಿ, ನನಗೆ ಬಲವಂತವಾಗಿ ಮಾಡಿದ್ರು, ನನಗೆ ಇಲ್ಲಿ ಇರಾಕ್ ಇಷ್ಟ ಇಲ್ಲ, ಹಾಗೆ ಹೀಗೆ ಕತೆ ಕಟ್ಬಿಟ್ಟು ಅಲ್ಲಿಂದ ತವ್ರ ಮನೆಗೆ ಬರ್ತಾಳೆ. ಏನ್ ಮಾಡಿದ್ರು ಬರಲ್ಲ, ನಾಲ್ಕು ಜನ ಸೇರಿಸ್ತಾರೆ, ದೊಡ್ಡವರು ಸೇರಿಸ್ತಾರೆ, ನ್ಯಾಯ ಪಂಚಾಯತಿ ಮಾಡ್ತಾರ, ಅವಳು ಬರಲ್ಲ, ಇವನ್ ಬಿಡಲ್ಲ. ಇದು ಎಲ್ಲಿಗೆ ಹೋಗುತ್ತೆ ಕೊನೆಗೆ? ಲಾಸ್ಟ್ಗೆ ಸರಿ ಯಾಕೋ ಹೊಂದಲ್ಲ ಇದು ಅಂತ ಹೇಳ್ಬಿಟ್ಟು ಒಂದು ಆ, ವಿಚ್ಛೇದನ ವಿಷಯಕ್ಕೆ ಬಂದ್ಬಿಡ್ತೈತೆ, ಡೈವರ್ಸ್. ಡೈವರ್ಸ್ ಬಂದ್ಮೇಲೆ ಏನಾಗುತ್ತೆ, ಡೈವರ್ಸು ಆಯ್ತು ಅಂತ ಇಟ್ಕೊಳ್ಳಿ, ಏನೋ ಒಳ್ಳೆಯವರಿದ್ರೆ ಏನು ಬೇಡಪ್ಪ ಮ್ಯೂಚುವಲ್ ತಗೊಂತೀವಿ ಅಂತ ಹೇಳ್ತಾರ, ಇಲ್ಲ ಅವನಿಗೆ ಇವ್ರು ಮಾಡ್ಬಿಟ್ಟಿದಾರೆ ಇವ್ರಿಗೆ ಪಾಠ ಕಲ್ಸವ ಅಂತ ಹೇಳಿ ಕೊಡು ನನಗೆ ಐವತ್ ಲಕ್ಷ ಅಂತ ಇರ್ತಾರೆ. ಆ ಐವತ್ ಲಕ್ಷ ಕೊಡು ಅಂತ ಹೇಳಿದಾಗ ಏನ್ ಮಾಡ್ಬೇಕು ಹೇಳ್ರಿ? ಮೊದಲೇ ಅವನ್ ಏನ್ ಮಾಡ್ತಾನೆ, ಹೆಂಗೋ ಕಷ್ಟಪಟ್ಟು ಮದ್ವೆ ಆಗಿದ್ದೀನಿ ಅಂತ ಇಟ್ಕೋಬೇಕು ಅಂತಾನೆ. ಇವ್ರು ಇರಾಕು ರೆಡಿ ಇಲ್ಲ, ದುಡ್ಡು ಕೊಡಾಕು ರೆಡಿ, ದುಡ್ಡು ಮಾತ್ರ ಬೇಕು ಇವ್ರಿಗೆ. ಇದು ಆಗುತ್ತೆ. ಇದು ಆಗಿ ಆಗಿ ಕೊನೆಗೆ ಎಲ್ಲಿಗೆ ಬರುತ್ತೆ ಅಂತಂದ್ರೆ, ಆ ಡೈವರ್ಸ್ ಮ್ಯೂಚುವಲ್ ಆಯ್ತು, ಯಾರ್ಯಾರ್ದೋ ಮಾತು ಕೇಳಿ ನೋಡಮ್ಮ ಹುಡುಗ ಸಂಸಾರ ಮಾಡು ಇಲ್ಲ ದುಡ್ಡು ಕೊಡು ಅಂತ ಹೇಳ್ತಾನೆ, ದುಡ್ಡು ಕೊಡ್ತೀವಿ ಸಂಸಾರ ಮಾಡು, ಇಲ್ಲ ಸರ್ ನಾನು ಬೇಡ ನನಗೆ ಮ್ಯೂಚುವಲ್ ಡೈವರ್ಸ್ ಕೊಡ್ತೀನಿ ಅಂದ್ರೆ ಇಬ್ರು ಸೇರಿ ಡೈವರ್ಸ್ ಹಾಕೊಂತಾರೆ. ಡೈವರ್ಸ್ ಆಯ್ತು ಅಂತ ತಿಳ್ಕೊಳ್ಳಿ, ಹುಡುಗ ಏನು ಮಾಡ್ದನೆ ಸೆಕೆಂಡ್ ಆಗೋದ್ನಲ್ರಿ. ಇದು ಯಾರ್ ಮಾಡಿದ ಕೆಲ್ಸ? ತಂದೆ ತಾಯಿ ಮಾಡಿರೋ ಕೆಲ್ಸನೋ, ಆ ಹುಡುಗಿ ಮಾಡಿರೋದ್ ಕೆಲ್ಸನೋ, ಅಥವಾ ಅದು ಬಲವಂತವಾಗಿ ಒಪ್ಸಿದ ಕೆಲ್ಸನೋ? ಇದ್ಲಿ ಯಾರ್ ತಪ್ಪಿದು? ತಂದೆ ತಾಯಿ ಏನೋ ಒಂದ್ ಆಗ್ ಹೋಗ್ಲಿ ಅಂತ ಒಳ್ಳೇದ್ ಮಾಡಿದ್ರು, ಆ ಹುಡುಗಿ ಒಳ್ಳೇದ್ ಮಾಡಿದ್ಲ, ಇಲ್ಲ ಬಿಲ್ಕುಲ್ ನಾನು ಮದ್ವೆ ಆಗಲ್ಲ, ಬೇಕಾದ್ರೆ ಸಾಯ್ತೇನಲ್ಲ ಹೊರತು ನಾನು ಇನ್ನೊಂದ್ ಮದ್ವೆ ಆಗಲ್ಲ ಅಂತ ಪಟ್ಟು ಹಿಡ್ದಿದ್ರೆ ಈ ಹುಡುಗನು ಫ್ರೆಶ್ ಆಗಿರ್ತಾ ಇದ್ದ, ಆ ಹುಡುಗಿಗೂ ಎರಡನೇ ಸಂಬಂಧ ಅನ್ನೋದಿರ್ತಿಲ್ಲ, ಇತ್ತ ತಂದೆ ತಾಯಿ ಕಷ್ಟಪಟ್ಟಿರೋ ದುಡ್ಡು ಉಳಿತಾ ಇತ್ತು, ಆಮೇಲೆ ಸಂಬಂಧಿಕರಲ್ಲಿ ನೆಂಟ್ರಿಷ್ಟಲ್ಲಿ ರಿಲೇಷನ್ ಅಲ್ಲಿ ಎಲ್ಲಾರ್ ಕಡೆ ಮಾನ ಮರ್ಯಾದೆ ಉಳಿತಾ ಇತ್ತು, ಮನೆತನ ಗೌರವ ಉಳಿತಾ ಇತ್ತು. ಇದನ್ನೆಲ್ಲ ಹಾಳು ಮಾಡಿದ್ರು ಯಾರು? ಇದು ಒಂದು ಹುಡುಗಿ ಲವ್ ಮಾಡಿರೋ ವಿಷಯ. ಇದನ್ನ ಯಾಕೆ ನೀವು ತಂದೆ ತಾಯಿ ಎದುರುಗಡೆ ನೇರವಾಗಿ ಪ್ರಸ್ತಾಪ ಮಾಡಲ್ಲ? ಬೈತಾರನ್ರಿ ಬೈಲಿ, ಹೊಡಿತಾರನ್ರಿ ಎರಡೇಟ್ ಹೊಡಿಲಿ, ಇದಕ್ಕಿಂತ ಏನ್ ದೊಡ್ಡ ವಿಷಯ ಅದು ಬರಲ್ವಲ್ಲ? ಇದು ಎಂತ ದೊಡ್ಡ ವಿಷಯ ಹೇಳ್ರಿ ನೀವ್ ಹೇಳ್ರಿ. ಎಲ್ಲಾರ್ದು ಹಾಳಾಗೋಯ್ತಾ? ಆ ಹುಡುಗನಿಗೇನು ಏನೂ ಮಾಡ್ದೇನೆ ಸೆಕೆಂಡ್ ಹಾಕೂತಲ್ಲ, ಅದಕ್ಕೇನ್ ಪರಿಹಾರ ಕಟ್ಕೊಡ್ತೀರಿ ನೀವು? ಆ ಈ ಹುಡುಗಿ ಜೀವಂತಿಗೆ ಜೀತ ಮಾಡ್ತೀವಿ ಅವ್ರ ಮನೆಯಲ್ಲಿ, ಅದಾಗಲ್ಲ ಇವಳ ಕೈಲಿ. ಯಾಕೆ ಹೇಳಿ? ನಮ್ ಕಡೆ ಕಾನೂನು ಹಂಗೆ ಇದೆ, ಹೆಣ್ಣಿನ ಪರವಾಗಿನೇ ಇದೆ, ಹೆಣ್ಣಿನ ಪರ ಗಂಡ. ಈ ಮೊನ್ನೆನೋ ಪಾಪ ನೋಡಿದ್ವಿ ನಾವ್ ಎಲ್ಲೋ, ಪಾಪ ಅವನು ಏನೋ ದುಡ್ಡು ಕೂಡ್ಸಿ ಆ ಮಾಡಿ ಅವಳಿಗೆ ದುಡ್ಡು ಬೇಕು, ಮಗು ಬೇಡ ಗಂಡ ಬೇಡ, ದುಡ್ಡು ಬೇಕು ಅಂತ ನಗನಗತಾ ದುಡ್ಡು ಇಸ್ಕೊಂಡು ಹೋಗ್ತಾ ಇದಲ್ರಿ. ಇದು ನಮ್ಮ ದೇಶದಲ್ಲಿ ನಡೀತಾ ಇರ್ತಕ್ಕಂಥ ಕಥೆಗಳು. ಸಾಕೇನ್ರಿ? ಇನ್ನೂ ಹೇಳ್ಬೇಕಾ? ಇನ್ನೂ ಹೇಳ್ಬೇಕಂದ್ರೆ ಬೇಕಾದಷ್ಟಿದ್ದಾವೆ ನಿಮಗೆ, ಆಯ್ತಾ?
ಮದ್ವೆ ಆಗ್ಲೇಬೇಕು ಅನ್ನಂಗಿತ್ತಂದ್ರೆ ಈ ನಿರ್ಧಾರಕ್ಕೆ ಬನ್ನಿ. ಇಲ್ಲ ನೀವು ಈ ತರ ತಂದೆ ತಾಯಿಗೆ ತೊಂದರೆ ಕೊಡದೆ ನಿಮ್ಮಷ್ಟಕ್ಕೆ ನೀವು ಮಾಡ್ಕೊಂಡ್ರೆ ದುಡ್ಡು ಉಳಿತೆ, ನಿಮ್ ಲೈಫ್ ಉಳಿತೆ. ಆಯ್ತಾ? ಮತ್ತೆ ಸಿಗ್ತೀನಿ ನಿಮಗೆ.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲೇ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್ ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಆ.